ಇದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ರಮೇಶ್ ಗೌಡರ ವತಿಯಿಂದ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕೆರೆ ಚಳವಳಿ ರಮೇಶ್ ಗೌಡರ ನೇತೃತ್ವದಲ್ಲಿ ಬೃಹತ್ ಹೋರಾಟ. ಆನೆ ದಾಳಿ ತಡೆಗಟ್ಟು.
Kasturi Karnataka Janapara Vedike ಮತ್ತು ತಾಲೂಕಿನ ಹಲವಾರು ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಬೇರೆ ಬೇರೆ ಸಂಘಟನೆಗಳ ಮುಂಚೂಣಿಯೊಂದಿಗೆ ಇವತ್ತು ಬಹಳ ಮುಖ್ಯವಾಗಿ ಮೇಕೆದಾಟು ಯೋಜನೆ ಆಗಬೇಕು, ಸತ್ಯಗಾಲ ಯೋಜನೆ ಪೂರ್ಣಗೊಳ್ಳಬೇಕು, ಕನ್ನಡ ಶಾಲೆಗಳನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಅನ್ನುವಂಥದ್ದು, ಹಾಗೆ 3,80,000 ಉದ್ಯೋಗಗಳನ್ನ ತುಂಬಬೇಕು ಅನ್ನುವಂತಹ ಒತ್ತಾಯ, ಹಾಗೆ ಆನೆ ದಾಳಿಯನ್ನ ನಿಲ್ಲಿಸಬೇಕು, ರೈತರ ನೆರವಿಗೆ ಧಾವಿಸಬೇಕು, ವೈಜ್ಞಾನಿಕವಾಗಿ ಪರಿಹಾರವನ್ನ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡಿದ್ದೇವೆ. ಒಂದು ತಿಂಗಳ ಗಡುವನ್ನ ಕೊಟ್ಟಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು 4 ಗಂಟೆಗೆ ತಹಸೀಲ್ದಾರ್ ದಂಡಾಧಿಕಾರಿಗಳು ಅರಣ್ಯ ಇಲಾಖೆ ಸಭೆಯನ್ನು ಕರೆದಿದ್ದಾರೆ. ಸ್ವಾಗತಾರ್ಹ ವಿಚಾರ. ಹಾಗೆಯೇ ಸರ್ಕಾರ ಉದ್ಯೋಗ ಕೊಡಬೇಕು, ಇಲ್ಲೇ ತಮ್ಮ ಕುರ್ಚಿಯನ್ನ ಬಿಡಬೇಕು ಅನ್ನುವಂತಹ ಒಂದು ಒತ್ತಾಯದೊಂದಿಗೆ ಇವತ್ತು ನಮ್ಮ ಆಗ್ರಹವನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಈ ಹೋರಾಟವನ್ನು ಗಂಭೀರವಾಗಿ ತಗೊಂಡ್ಕೊಂಡು ಸರ್ಕಾರ ಈ ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತೀವ್ರತರವಾದಂತಹ ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇವೆ.
Kasturi Karnataka Janapara Vedike ರಾಜ್ಯಾಧ್ಯಕ್ಷ ರಮೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ಮಂಗಳವಾರಪೇಟೆಯ ಬಸವನಗುಡಿಯಿಂದ ತಾಲೂಕ್ ಕಚೇರಿಯವರೆಗೆ ಸಾವಿರಾರು ಜನ ಇವತ್ತು ಕಾರ್ಯಕರ್ತರು ಇವತ್ತು ತಾಲೂಕ್ ಕಚೇರಿನ ಮುತ್ತಿಗೆ ಹಾಕಿ ಇವತ್ತು ಕನ್ನಡ ಶಾಲೆಗಳನ್ನ ಮುಚ್ಚಬಾರ್ದು, ಮತ್ತೆ ಏನು 2 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳಿದೆ ರಾಜ್ಯ ಸರ್ಕಾರ ಅದನ್ನ ಭರ್ತಿ ಮಾಡಬೇಕು, ಮತ್ತೆ ತಾಲೂಕಿನಲ್ಲಿ ಆನೆಗಳ ದಾಳಿ ನಡೀತಾ ಇದೆ ಅದನ್ನ ನಿಲ್ಲಬೇಕು, ಮತ್ತೆ ಮೇಕೆದಾಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರೋಕ್ ಮೊದಲು ಇವತ್ತು DK Shivakumar ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ದೊಡ್ಡ ಹೋರಾಟವನ್ನ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಂತಿದ್ದು ಮೇಕೆದಾಟಿನ ಹೆಸರಲ್ಲಿ. ಅದೇ ಕೂಡಲೇ ಇವತ್ತು ಸುಪ್ರೀಂ ಕೋರ್ಟ್ ಬಗ್ಗೆ ಬೆಕ್ ಮಾಡಿ ತೋರಿಸಿದ್ರು. ಇವತ್ತು ನಮ್ಮ ರಾಜ್ಯದ ಪರವಾಗಿ ತೀರ್ಪು ಬಂದಿದೆ. ಯಾವಾಗ ನೀವು ಗುದ್ಲಿ ಪೂಜೆಯನ್ನ ಮಾಡ್ತೀರಿ, ಸಂಕ್ರಾಂತಿ ಬಳಿಕ ನೀವು ಗುದ್ಲಿ ಪೂಜೆಯನ್ನ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನ ಒತ್ತಾಯ್ತಾ, ಮತ್ತೆ ಸತ್ಯಗಾಲ ಯೋಜನೆ ಕೂಡಲೇ ನೀರಾವರಿ ಸಚಿವರಾದಂತ DK Shivakumar ಅವರು ಪೂರ್ಣ ಮಾಡಬೇಕು ಅಂತೇಳಿ Kasturi Karnataka Janapara Vedike ರಾಜ್ಯಾಧ್ಯಕ್ಷ ರಮೇಶ್ ಗೌಡ ನೇತೃತ್ವದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಮುಂದಿನ ತಿಂಗಳು ಜಿಲ್ಲೆಯಲ್ಲಿ ದೊಡ್ಡ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತೇಳಿ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ.
ಹೋರಾಟ ಇದು. ಈ ತಾಯಂದಿರ ಹೆಣ್ಣು ಮಕ್ಕಳ, ಆ ಹುಡುಗರ ಮುಂದೆ 2-3 ತಿಂಗಳಲ್ಲಿ, 2-3 ವರ್ಷಗಳಲ್ಲಿ ಬೀದಿಗೆ ಬರುವಂತ ವಿದ್ಯಾರ್ಥಿ ಯುವಜನರಿಗೆ ಬಹಳ ಮುಖ್ಯವಾದಂತ ಹೋರಾಟ. ನಮ್ಮ ಹುಡುಗರು ಗೊತ್ತಿದೆ ನನಗೆ, ಡಿ ಬಾಸ್ ಅಭಿಮಾನಿಗಳು ಇದ್ದೀರಿ, ಮತ್ತೆ ಒಂದ್ ಸೈಡ್ ಲವ್ ಮಾಡುವಂತ ಹುಡುಗರು ಇದ್ದೀರಿ, ಮತ್ತೆ ನೆಲ ಗುದ್ದಿದ್ರೆ ನೀರು ಬರ್ತೀರಿ ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಹಾಗೆ ನಿಮ್ಮ ಪರವಾಗಿ ಮುಂದಿನ ದಿನಗಳಲ್ಲಿ ವಾಟ್ಸಪ್, ಫೇಸ್ಬುಕ್ಗೆ ಹೋರಾಟ ಸೀಮಿತ ಆಗಬಾರ್ದು, ನಿಮ್ಮನ್ನ ಹೋರಾಟಗಾರನಾಗಿ ಮಾಡಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಕೂಡ ಈ ಹೋರಾಟ ಇವತ್ತು. 3,70,000 ಉದ್ಯೋಗಗಳನ್ನು ತುಂಬಿದರೆ ಚೆಲ್ಲಾಟ ಆಡ್ತಾ ಇದೆ ಇವತ್ತು, ಚೆಲ್ಲಾಟ ಆಡ್ತಾ ಇದೆ ಇದು. ಇದು ಇಷ್ಟು ಹೆಣ್ಣು ಮಕ್ಕಳು ಇವತ್ತು ಬೀದಿಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ನ್ಯಾಯ ಸಿಗಬೇಕು. ಇಲ್ಲಿನ ಒಂದು ಸಂದೇಶ.
ಮಾಡ್ಬೇಕಾಗಿದೆ. ದಯವಿಟ್ಟು ನಮ್ಮ ಸ್ನೇಹಿತರು, ನಮ್ಮ ತಾಯಂದಿರು, ವಿದ್ಯಾರ್ಥಿಗಳು ಇವಾಗ ನಮ್ಮ ನಾಡಿನಲ್ಲೇ ಕನ್ನಡ ಮಾತಾಡೋದಿಲ್ಲ, ನಮ್ಮ ಭೂಮಿ ಮೇಲೆ ನಮಗೆ ನೀರಿನ ಹಕ್ಕನ್ನು ಕೇಳೋದಿಲ್ಲ, ಅದು ಬಹಳ ಕಣ್ಣೀರು ಬರ್ತದೆ ಕಣ್ರಿ. ಇವನ್ನ ನೋಡ್ಕೊಂಡು ನಾವು ತಮಿಳು, ಮಲಯಾಳ, ಹೀಗೆ ಇಂಥ ಒಂದು ವ್ಯವಸ್ಥೆ ಕನ್ನಡದಲ್ಲಿ ನಡೀತಾ ಇದೆ ಅಂತ ನಿಮ್ಮ ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಇವತ್ತು ಶಾಲೆ ನಡೆಸ್ತಾ ಇದ್ದಾರೆ ಶಿಕ್ಷಣದಲ್ಲಿ. ಇವತ್ತು ನೂರಾರು ಲಕ್ಷಾರು ಹುದ್ದೆ ಖಾಲಿ ಇದೆ.
ದಂಡಾಧಿಕಾರಿಗಳು ಹೃದಯಪೂರ್ವಕ ಸ್ವಾಗತ ನಿಮಗೆ. ತಾಲೂಕಿನ ಸ್ವತಂತ್ರ ಬಂಧುಗಳಿಗೆ ಈ ಹೋರಾಟ ನಾವು ಯಾಕೆ ಹಮ್ಮಿಕೊಂಡಿದ್ದೀವಿ ಅಂತ ನನ್ನ ಪೂರ್ತಿಯಾಗಿ ಆ ರಾಮಕೃಷ್ಣಪ್ಪ ಅಂತ ರೈತರು ಸುಮಾರು 3 ಲಕ್ಷ ಸಾಲ ಸೌಲಭ್ಯ ಮಾಡಿ ಬೆಳೆ ಬೆಳೆದು ಅವರಷ್ಟೇ ಅಲ್ಲ, ಕೇವಲ ನಮ್ಮ ಕೆಲಸ ಕೂಡ ಅದು ಬರ್ತದೆ. ರಾಮಕೃಷ್ಣಪ್ಪ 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 ಮೊನ್ನೆ ಒಂದು ಸ್ಥಳ ಅಲ್ಲಿವರೆಗೂ ನೋಡಿದ್ವಿ. ಬೆಂಗಳೂರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ನಾವು ಇವತ್ತು ನಿಮ್ಮ ಕಾನ್ಫರೆನ್ಸ್ ಮೀಟಿಂಗಲ್ಲಿ ನಾವು ಇರ್ತೀವಿ. ಅರಣ್ಯ ಅಧಿಕಾರಿ ಕರೆಸಿ ಆ ನ್ಯಾಯ ಸಿಗುವಂತ ಕೆಲಸವನ್ನು ಮಾಡಬೇಕು ಅಂತ ತಾಯಿ ಕುಟುಂಬದ ಕುತ್ಕೊಂಡೋಗಿದ್ದೀರಿ. ಕನ್ನಡ ಶಾಲೆಗಳನ್ನು ಮುಚ್ಚಿದ್ರೆ ಕನ್ನಡ ರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ.
ಮಕ್ಕಳ ದಿನಾಚರಣೆ ಕಮ್ಮಿ ಆಗ್ಬೋದು. ಯಾಕಂದ್ರೆ ಯಾರೇ ಸಭೆ ಮಾಡಿದ್ರು, ಅರಣ್ಯ ಇಲಾಖೆ ಸಭೆ ಮಾಡಿದ್ರು, ಗರ್ಭಿಣಿ ಇದ್ದೀರಿ, ಮೊನ್ನೆ ಆಗಿದೆ, ನಿನ್ನೆ ಆಗಿದೆ, ನಾಳೆನೂ ಆಗ್ಬೋದು. ಹಾಗೆ ಅದು ಯಾವ ಥರ ಹೇಳಿ ಒಂದಾದ್ರು ಅವರು ಏನಾದ್ರು ಎಲ್ಲ ಕಡೆ ಸಭೆ ಮಾಡ್ತಿರ್ತಾರೆ ಅಂತ ಮಾತಾಡ್ತಾರೆ. ಅವರು ಮತ್ತೆ ನಾಲ್ಕುವರೆಗೆ ಸಭೆ ಕರೀತಾರಲ್ಲ, ನಾಲ್ಕುವರೆಗೆ
ಕಲಿಗಳಿಗೆ, ಕನ್ನಡ ಹೋರಾಟಕ್ಕೆ
ಧನ್ಯವಾದಗಳು. ನೀವು
ರೈತರ ಹೋರಾಟಕ್ಕೆ, ಕನ್ನಡದ ಮಕ್ಕಳ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಏನೇ ಬರಲಿ.
ಒಗ್ಗಟ್ಟಿರಲಿ.
ಏ.
ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಕನಸುಗಳ ಕಣ್ಣ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ ನಾವು, ನಾಡು ಕಟ್ಟುತ್ತೇವ, ಕಟ್ಟುತ್ತೇವ ನಾವು.